ಬೆಂಗಳೂರಿನಲ್ಲಿ ಕೆರೆಗಳನ್ನೇ ನುಂಗಿ ನೀರು ಕುಡಿಯೋ ಕಳ್ಳರು. ವರ್ತೂರು ಕೆರೆ ನಂತರ ಇದೀಗ ಜಕ್ಕಸಂದ್ರ ಕೆರೆ ಮೇಲೆ ಕಣ್ಣಿಟ್ಟಿದ್ದಾರೆ. ರಾತ್ರೋರಾತ್ರಿ ಜಕ್ಕಸಂದ್ರ ಕೆರೆ ಮುಚ್ಚುತ್ತಾ ಇದ್ದಾರೆ ಬಿಲ್ಡರ್ಗಳು. ಕೆರೆ ಸುತ್ತಲೂ ಮಣ್ಣು ತಂದು ಬಿಲ್ಡರ್ಗಳು ಡಂಪಿಂಗ್ ಮಾಡ್ತಿದ್ದಾರೆ. ಬಫರ್ ಝೋನ್ ಒತ್ತುವರಿ ಮಾಡಿ ಮಣ್ಣು ಹಾಕ್ತಿದ್ದಾರೆ ಕಳ್ಳರು. ವರ್ತೂರು ಕೆರೆ ನಂತರ ಇದೀಗ ಜಕ್ಕಸಂದ್ರ ಕೆರೆ ಮೇಲೆ ಕಣ್ಣು ಬಿದ್ದಿದೆ ಬಿಲ್ಡರ್ಗಳ ಕಣ್ಣು. ರಾತ್ರೋರಾತ್ರಿ ಜಕ್ಕಸಂದ್ರ ಕೆರೆ ಮುಚ್ಚೋ ಕೆಲಸ ಆಗ್ತಾ ಇದೆ. ಕೆರೆ ಸುತ್ತಲೂ ಮಣ್ಣು ತಂದು ಡಂಪ್ ಮಾಡಿದ್ದಾರೆ. ಪರಿಸರ ತಜ್ಞರು, ಸ್ಥಳೀಯರು ಕೆರೆ ಉಳಿಸಿ ಅಂತ ಸಿಎಂಗೆ ದೂರು ಕೊಟ್ಟಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು. 919 ಎಕರೆ ವಿಸ್ತೀರ್ಣ ಹೊಂದಿರೋ ಜಕ್ಕಸಂದ್ರ ದೊಡ್ಡ ಕೆರೆ ಇದು. 5 ದಿನದಿಂದ ಲಾರಿ ಮುಖಾಂತರ ಮಣ್ಣು ತಂದು ಇಲ್ಲಿ ಡಂಪ್ ಮಾಡ್ತಿದ್ದಾರೆ. ಕೂಡಲೇ ಕ್ರಮ ತಗೊಳ್ಳಿ ಅಂತ ಸಿಎಂಗೆ ಪತ್ರ ಬರೆದಿದ್ದಾರೆ ಪ್ರಶಾಂತ್. ಪರಿಸರ ಹೋರಾಟಗಾರರು, ಅಲ್ಲಿನ ಸ್ಥಳೀಯರು ಮುಖ್ಯಮಂತ್ರಿಗಳಿಗೆ ದೂರು ಕೊಟ್ಟಿದ್ದಾರೆ. ಕೆರೆ ಉಳಿಸಿ ಅಂತ ಮನವಿ ಮಾಡ್ತಾ ಇದ್ದಾರೆ. ಜಕ್ಕಸಂದ್ರ ಕೆರೆ ಮೇಲೆ ಬಿಲ್ಡರ್ಗಳ ಕಣ್ಣು ಬಿದ್ದಿದೆ. ಜಕ್ಕಸಂದ್ರ ಕೆರೆ ಸುತ್ತ ಏನ್ ಆಕ್ಟಿವಿಟಿ ನಡೀತಾ ಇದೆ ಅನ್ನೋದನ್ನ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಒಂದು ಕಾಲದಲ್ಲಿ ಕೆರೆಗಳ ತವರೂರು ಅಂತಲೇ ಕರೆಯಲ್ಪಡ್ತಾ ಇತ್ತು. ಆದರೆ ಇದೀಗ ಕೆರೆಗಳ ಒಂದೊಂದೇ ಕೆರೆಗಳು ಮಾಯವಾಗ್ತಾ ಇರುವಂಥದ್ದು. ನಾವಿವಾಗ ಕೋರಮಂಗಲದ ಏನು ಜಕ್ಕಸಂದ್ರ ಇದೆ, ಜಕ್ಕಸಂದ್ರ, ಬೆಳ್ಳಂದೂರು, ಈಜಿಪುರ ಈ ಒಂದು ಮಧ್ಯಭಾಗದಲ್ಲಿರ್ತಕ್ಕಂಥ ಈ ಒಂದು ವಿಶಾಲವಾದಂಥ ಒಂದು ಪ್ರದೇಶ ಕೆರೆ. ಈ ಒಂದು ಕೆರೆಯನ್ನು ಈಗಾಗಲೇ ಬಿಲ್ಡರ್ಗಳು ರಾತ್ರೋರಾತ್ರಿ ಏನು ಡಂಪಿಂಗ್ ಯಾರ್ಡನ್ನು ಈ ಒಂದು ಕೆರೆಯನ್ನು ಮುಚ್ಚೋದಕ್ಕೆ ಮುಂದಾಗ್ತಾ ಇರುವಂಥದ್ದು. ಇಲ್ಲಿನ ಸ್ಥಳೀಯರು ಈಗಾಗಲೇ ಕೆರೆ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ BDA ಕೂಡ ದೂರನ್ನು ಕೊಟ್ಟಿರುವಂಥದ್ದು. ಯಾಕೆಂತಂದರೆ ರಾತ್ರೋರಾತ್ರಿ ಕೆರೆಯನ್ನು ಈ ರೀತಿ ಬಿಲ್ಡರ್ಗಳು ಲಾರಿಗಳಲ್ಲಿ ತಂದು ಮಣ್ಣನ್ನು ಸುರಿತಾ ಇರುವಂಥದ್ದು. ಈಗ ನೀವು ನೋಡ್ತಾ ಇದ್ರಿ ಯಾವ ರೀತಿ ಈ ಒಂದು ಕೆರೆಯಲ್ಲಿ ಮಣ್ಣನ್ನು ಸುರಿದಿರುವಂಥದ್ದು. ಅಂದರೆ ಸಾಕಷ್ಟು, ಅಂದರೆ ಈಗಾಗಲೇ 100-200 ಲೋಡ್ಗಳಷ್ಟು ಮಣ್ಣನ್ನು ತಂದು ಈಗಾಗಲೇ ಕೆರೆಯಲ್ಲಿ ಡಂಪ್ ಮಾಡಿ ಹೋಗಿರುವಂಥದ್ದು. ಆದರೆ ಇದನ್ನು ಪ್ರಶ್ನೆ ಮಾಡುವಂಥವ್ರು ಪರಿಸರವಾದಿಗಳು ಈಗಾಗಲೇ ಸಾಕಷ್ಟು ಬಾರಿ ದೂರನ್ನು ಕೊಟ್ಟರು ಕೂಡ ಏನು ಕ್ರಮವನ್ನು ಕೈಗೊಳ್ತಾ ಇಲ್ಲ. ಯಾವ ರೀತಿ ಮಣ್ಣನ್ನು ಸುರಿದಿದ್ದಾರೆ ನೋಡ್ತಾ ಇರ್ಬೋದು. ಪಕ್ಕದಲ್ಲಿ ಏನು ರಾಜಕಾಲುವೆ ಇದೆ, ದೊಡ್ಡ ಮೋರಿ ಇದೆ, ಅದು ಕೆರೆಗೆ ಕನೆಕ್ಟಿವಿಟಿ ಆಗುವಂಥದ್ದು. ಆದರೆ ಅದೆಲ್ಲವೂ ಕೂಡ ಈಗ ಮುಚ್ಕೊಂಡು ಹೋಗ್ತಾ ಇರುವಂಥದ್ದು. ಹೀಗೆ ಮುಂದುವರೆದ್ರೆ ಒಂದು ದಿನ ಈ ಒಂದು ಕೆರೆ ಸಂಪೂರ್ಣವಾಗಿ ಮಾಯವಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನುವಂಥ ಒಂದು ಆಕ್ರೋಶವನ್ನು ಪರಿಸರವಾದಿಗಳು ವ್ಯಕ್ತಪಡಿಸ್ತಾ ಇರುವಂಥದ್ದು. ಅಂದರೆ ಇದು ಸುಮಾರು ಒಂದು 900 ಎಕರೆಗೂ ಹೆಚ್ಚು ಇರುವ ವಿಸ್ತೀರ್ಣ ಇರುವಂಥದ್ದು. ಆದರೆ ವರ್ತೂರು ಕೆರೆ ಆದಂಥ ಸಂದರ್ಭದಲ್ಲಿ ಏನು ಈ ಒಂದು ಬೆಳ್ಳಂದೂರು ಕೆರೆ ಏನಿದೆ, ಈ ಒಂದು ಬೆಳ್ಳಂದೂರು ಕೆರೆಯಲ್ಲಿ ಏನು ಬೆಂಕಿ ಹೊತ್ಕೊಳ್ತಾ ಇತ್ತು. ಆ ಸಂದರ್ಭದಲ್ಲಿ ಸಾಕಷ್ಟು ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಇದೀಗ ಈ ಕೆರೆಯನ್ನೇ ಈಗ ಬಿಲ್ಡರ್ಗಳು ಅಕ್ರಮವಾಗಿ ಮುಚ್ಚೋದಕ್ಕೆ ಹೊರಟಿದ್ದಾರೆ ಅನ್ನುವಂಥ ಒಂದು ಆರೋಪ ಕೇಳಿ ಬಂದಿರುವಂಥದ್ದು. ಹೀಗಾಗಿ ಪರಿಸರವಾದಿಗಳು ಕೂಡ ಈಗಾಗಲೇ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇರುವಂಥದ್ದು, ಕೆರೆಯನ್ನ ಉಳಿಸಿ ಅನ್ನುವಂಥ ಒಂದು ಅಭಿಯಾನಕ್ಕೆ ಈಗ ಪರಿಸರವಾದಿಗಳು ಮುಂದಾಗ್ತಾ ಇರುವಂಥದ್ದು. ಹೀಗಾಗಿ ಹಗಲೊತ್ತಿನಲ್ಲೂ ಕೂಡ ಈ ಒಂದು ಡಂಪ್ ಮಾಡಿಕೊಳ್ಳುವಂತಹ ಒಂದು ಪರಿಪಾಠವನ್ನು ಈಗಾಗಲೇ ಅಕ್ರಮದಾರರು, ಒತ್ತುವರಿದಾರರು ಮಾಡ್ಕೊಂಡಿದ್ದಾರೆ ಅನ್ನುವಂಥ ಒಂದು ಆರೋಪ ಕೇಳಿ ಬರ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.